ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಬಾಗಲಕೋಟೆಯ ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಬಾಗಲಕೋಟೆಯ ಮಾಜಿ ಶಾಸಕರು, ಹಿರಿಯ ಬಿಜೆಪಿ ಧುರೀಣರು ಮತ್ತು ವಿಧಾನ ಪರಿಷತ್ ಸದಸ್ಯರು ಶ್ರೀಯುತ ಪಿ.ಹೆಚ್. ಪೂಜಾರ್ ಸರ್ ಅವರು. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಹಾಗೆ ಈಗ ಸರ್, ನಮ್ಮ ಮೊದಲಿಗೆ ನಾನು ಪ್ರಶ್ನೆ ಕೇಳೋದಾದರೆ, ಈಗ ತಾನೇ ಒಂದು ಬಡ್ಜೆಟ್, ಕೇಂದ್ರ ಸರ್ಕಾರದ ಬಡ್ಜೆಟ್ ಮಂಡನೆಯಾಗಿದೆ. ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಹೇಗೆ ಸರ್?
ನಮ್ಮ ನೆಚ್ಚಿನ ಪ್ರಧಾನಿ ವಿಶ್ವನಾಯಕರಾದಂಥ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ವಿತ್ತ ಸಚಿವೆಯಾಗಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರೇನು ನಿನ್ನೆ ಬಜೆಟನ್ನು ಮಂಡಿಸಿದ್ದಾರೆ. ವೋಟ್ ಆನ್ ಅಕೌಂಟ್ ಅನ್ನುವಂಥ ದಿಶೆಯಲ್ಲಿ ಮಾಡಿದಂಥದ್ದು ಪರಿಪೂರ್ಣ ಬಜೆಟ್ ಅನ್ನಲಿಕ್ಕೆ ಸಾಧ್ಯವಿಲ್ಲ. ಇದು ಸ್ವಚ್ಛ ಭಾರತ, ವಿಕಸಿತ ಭಾರತ, ಆತ್ಮನಿರ್ಭರ ಭಾರತ ಇವೆಲ್ಲವುಗಳನ್ನು ಒಟ್ಟಾರೆಯಾಗಿ ತೆಗೆದುಕೊಂಡು ಮುಂಚೂಣಿಯ ರಾಷ್ಟ್ರವನ್ನಾಗಿ ವಿಶ್ವದಲ್ಲಿ ಭಾರತವನ್ನು ತಂದು ನಿಲ್ಲಿಸುವ ಒಂದು ಮೊದಲೇ ಹೆಜ್ಜೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸಮಾಜದಲ್ಲಿರುವಂಥ ಶೋಷಿತರ ಧ್ವನಿ, ವಿದ್ಯಾವಂತರ ಧ್ವನಿ, ವಿಶೇಷವಾಗಿ ಮಹಿಳೆಯರ ಧ್ವನಿಯಾಗಿ ಇವತ್ತು ದೇಶವನ್ನು ಮುನ್ನಡೆಸುವಂಥ ಏನೇನು ಪರಿಕಲ್ಪನೆಗಳು, ಪ್ರಕಲ್ಪಗಳು ಬೇಕು ಅವೆಲ್ಲವುಗಳಿಗೂ ಕೂಡ ಇಂಬು ನೀಡಿ ಇವತ್ತು ಬಜೆಟ್ನಲ್ಲಿ ಅವೆಲ್ಲವುಗಳಿಗೂ ವಿಸ್ತಾರವಾದಂಥ ಕೊಡುಗೆ ಇವತ್ತು ನಿರ್ಮಲಾ ಸೀತಾರಾಮನ್ರವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಸರ್, ಹಾಗೆ ಈಗ ಬಾಗಲಕೋಟೆಯಲ್ಲಿ ಬಿಜೆಪಿಯ ಸ್ಥಿತಿಗತಿ ಹೇಗಿದೆ ಸರ್?
ಭಾರತೀಯ ಜನತಾ ಪಾರ್ಟಿಯ ಒಂದು ಕೇಂದ್ರ ಸ್ಥಾನ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕೆಲವರ ತಪ್ಪಿನಿಂದಾಗಿ ಜನತೆಯಲ್ಲಿ ಮೂಢ ಒಂದು ವಿಚಾರಗಳನ್ನು ಬಿತ್ತಿ ತಪ್ಪು ಕಲ್ಪನೆ ಸೃಷ್ಟಿ ಮಾಡಿ ಕಾಂಗ್ರೆಸ್ ಇವತ್ತು ಜಿಲ್ಲೆಯ ಬಹುತೇಕ ಸ್ಥಾನಗಳನ್ನು ಗೆದ್ದುಕೊಂಡಿದೆ. ವಾಸ್ತವವಾಗಿ ಇದು ರಾಷ್ಟ್ರೀಯತೆಯ ತವರೂರು ಅಂತ ಹೇಳಿದರೆ ತಪ್ಪಾಗಲಿಕ್ಕೆ. ರಾಷ್ಟ್ರೀಯ ವಿಚಾರಗಳಿಗೆ ಮಾತ್ರ ಸದಾಕಾಲ ಇಲ್ಲಿ ಜನ ಬೆಂಬಲ ನೀಡ್ತಾ ಬರ್ತಾ ಇದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ತಮ್ಮದೆಲ್ಲವನ್ನೂ ಸರ್ವಸ್ವವನ್ನು ಕಳೆದುಕೊಂಡಿದ್ದರೂ ಕೂಡ ರಾಷ್ಟ್ರೀಯ ವಿಚಾರ ಬಂದಂಥ ಸಂದರ್ಭದಲ್ಲಿ ಭಾರತ ದೇಶ ಮೊದಲು, ನಂತರ ಉಳಿದದ್ದೆಲ್ಲವನ್ನು ಅಂತ ತಿಳ್ಕೊಳ್ಳುವಂಥ ಜನ ಇಲ್ಲಿ ತುಂಬ ಇದ್ದಾರೆ. ಆ ದಿಶೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಭವಿಷ್ಯ ಸದಾಕಾಲ ಇಲ್ಲಿ ಉಜ್ವಲ.
ಓಕೆ, ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಸಹ ನಮ್ಮ ಪಿ.ಹೆಚ್. ಪೂಜಾರ್ ಸರ್ ಅವರಿಗೆ ಆತ್ಮೀಯ ಧನ್ಯವಾದ ಹೇಳ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಬಾಗಲಕೋಟೆಯ ವಿಶೇಷ ಸುದ್ದಿ ಸಮಾಚಾರ. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ನಾನು ಉಮಾ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.